ಅದ ಫೋನ್ ಬಂತಲ್ಪ. ಹಲೋ, ಇಲ್ಲೇ ಇದೀನಿ ಊರಾಗ.
ಎಲ್ಲಿದೆ ಅಣ್ಣ? ಅಕ್ಕಿ ಗೋಧಿ ಕೊಡಕತ್ತಾರ ಬಾ ಅಣ್ಣ.
ಏನ ರೇಷನ್ ಕೊಡಕ್ ಕುಂತಾರ?
ಹ್ಞೂ, ರೇಷನ್ ಕೊಡಕತ್ತಾರ ಬಾ.
ಏ ಮರೇ, ನಂದು ಹೆಬ್ಬಟ್ ಬರಂಗಿಲ್ಲ.
ಏ ಜಲ್ದಿ ಬಾರ ಮರಿಯ.
ಏ ನಂದು ಹೆಬ್ಬಟ್ ಬರಂಗಿಲ್ಲ, ನಮ್ ಗಿಡ್ಡನ್ ಕಳಿಸ್ತಾ ಗಿಡ್ಡನ.
ಏ ಜಲ್ದಿ ಬಾರ ಮರಿಯ, ಬಟ್ ಕೊಟ್ಟು ಹೋಗತ್ತಾಗ.
ಏ ಮರೇ, ನಂದು ಅರ್ಜೆಂಟ್ ಕೆಲಸ ಐತಿ ಮರೇ, ನಮ್ ಗಿಡ್ಡನ್ ಕಳಿಸ್ನ. ಇಲ್ಲೇ ಇವನ ಅಲ್ಲಿ ನೋಡಿದ್ರೆ ರೇಷನ್ ಕೊಡ್ತನ ಅಂತಾರ, ಇವ್ನು ನೋಡಿದ್ರ ಅವ್ನ ತಲೆ ಮುಣಸಕ್ ಕುಂತಾನಲ್ಲ. ಯಾವ್ದಾರ ಯೋಗ ಗೀಗ ಕಲ್ತಾನ ನೀವು? ಲೇ ಗಿಡ್ಡ.
ಏನೋಣ?
ಏ ಯಾಕಲೇ ಹೌಸ್ನಾಗ ತಲೆಗ ಕುಂತಿ? ಯಾವ್ದಾರ ಯೋಗ ಗೀಗ ಕಲ್ತೇನ?
ಅಣ್ಣ, ಯೋಗದ ಮನೆ ಹಾಳಾಗುತ್ತ ಅಣ್ಣ. ಶಾಲ್ಯಾಗ ಮೇಷ್ಟ್ರು ಎಷ್ಟ್ ಪಾಠ ಮಾಡಿದ್ರು ತಲೆಗ ಉಳಿವಲ್ತೋಣ. ಅದ್ಕ ತಲಿ ಎಲ್ಲಾರ ಪಂಚರ್ ಆಗೈತೆ ನೋಡಕ್ ಕುಂತೀನಿ.
ಹೇಳಣ್ಣ, ನಾ ದೊಡ್ಡನಾಗಿ ಮ್ಯಾಗ ನೀ ನನಗೆ ಏನ್ ಮಾಡ್ಬೇಕಂತ ಅಣ್ಣ?
ತಮ್ಮ, ನಾನೇನ್ ಮಾಡೋದಕ್ಕತ್ಲೇ ನಿನಗೆ?
ಎದಕ್ಕೋಣ?
ನನಗೆ ನಾನು ಏನು ಮಾಡ್ಕೊಳೋದಾಗಿಲ್ಲ, ನಿನಗೇನ್ ಮಾಡ್ಲಿ ಲೇ ನಾನು?
ಎಗ್ ರೈಸ್ ಇಲ್ಲ ಅಣ್ಣ, ತತ್ತಿ ಐತಿ.
ಒಂದ್ ಆಮ್ಲೆಟ್ ಹಾಕ್ಯಂಬಾರಪ್ಪ.
A few moments later.
ಏ ತಮ್ಮ, ಬಿಲ್ ಎಷ್ಟಾತ?
ಅಣ್ಣ, 100 ರೂಪಾಯಿ ಅಣ್ಣ ಬಿಲ್.
ಯಾಕೋ ತಮ್ಮ, ಒಂದ್ ಆಮ್ಲೆಟ್ ಯಾಕೆ 100 ರೂಪಾಯಿ?
ಅಣ್ಣ, ತತ್ತಿ ಹಂಗಾಡಿದ್ರ ಬಂದ್ರ ತತ್ತಿಯಿಂದ ಮರಿಯಾಗಿ, ಮರಿಯಿಂದ ಕೋಳಿಯಾಗಿ, ಕೋಳಿಯಿಂದ ಚಿಕನ್ 500 ರೂಪಾಯಿ ಮಾರ್ಕೊಂತಣ. 500 ರೂಪಾಯಿ ಎಲ್ಲ ಕೊಡಕ್ ಹೋಗ್ಬೇಡ, ಡಿಸ್ಕೌಂಟ್ ಅಂತ ಹೇಳಿ 100 ರೂಪಾಯಿ ಕೊಟ್ಟ ಸಾಕು.
ಎಲ್ಲ ಇವನ ತಡಿ ಮಾಡ್ತೀನಿ ಇವನ್ನ. ತಮ್ಮ, ನೀವು ತಗಲಿ.
ಉಂಚಿ ಬೇಕಾಗಿ ನನ್ ಕೈ ಕೊಟ್ಟಿ ಅಣ್ಣ.
ತಮ್ಮ, ಹುಂಚಿ ಬೇಕ ನೀ ಕೊಟ್ಟಿನಲ್ಲ, ನೀನು ಆ ಹುಂಚಿ ಬೇಕ ತಗೊಂಡೋಗಿ ನಿಮ್ಮ ಮನೆ ಹತ್ರ ಹಾಕಿ, ಅದು ಹುಂಚಿ ಬಿಗ್ಲಿದ್ದ ಗಿಡ ಹಾಕಿ, ಗಿಡದಿಂದ ಮರ ಹಾಕಿ, ಮರಲಿದ್ದ ಹುಂಚೆ ಹಣ್ಣು ಬಿಟ್ಟು ನೀ ಸಾವಿರಾರು ಗಟ್ಲೆ ಮಾರ್ಕೊಂತೀಯಲ್ಲ. ತಮ್ಮ, ನೀನೇ ಸಾವಿರಾರು ಗಟ್ಲೆ ಕೊಡೋದು ಬೇಡಪ್ಪ. ಈಗೇನ್ 100 ರೂಪಾಯಿ ಒಂದೊಂದು ಆಫರ್ ಕೊಟ್ಟಿಯಲ್ಲ, ಅದನ್ನ ಸರಿ ಮಾಡ್ಕೊಂಬಿಡಪ್ಪ.
ಯಾಕ್ಲೇ ತಮ್ಮ ಸಪ್ಪು ಬಂದು ಕುಂತ ಬಿಟ್ಟಿರಿ ಯಾಕೆ ಇಲ್ಲಿಗೆ?
ಯಾಕಿಲ್ ಬಿಡಮ್ಮ, ನೀನ್ ಯಾಕೆ ಸಪ್ಪಗ್ ಬಂದ್ ಕುಂತಿ?
ಏನಿಲ್ಲ ಇಲ್ಲ ತಮ್ಮ, ನಮ್ಮ ಅಪ್ಪರಂತೂ ನಮ್ಮ ಜನ್ರೇಷನ್ ಅಂತೂ ಏನು ಮಾಡ್ಲಲ್ಲ. ನಮ್ಮ ಮಕ್ಳ ಜನ್ರೇಷನ್ಗಾರ ನಾವಾರ ಒಂದ್ ಸ್ವಲ್ಪ ಏನಾರು ಉಳಿಸ್ಬೇಕು ಅಂತ ಮಾಡಿದ್ವಿ. ಅಪ್ಪ ಏನೈತೆ ಅಂದ್ರೆ ಐಡಿಯಾ ಗೊತ್ತಾವಲ್ದಲೆ.
ಏಯ್, ಅಷ್ಟಿಗೆ ಯಾಕೆ ತಲೆ ಕೆಡ್ಸ್ಕೊಂತೀವ ಮರಿ? ನಂಗ್ ರೇಷನ್ ಕೂಡಿಟ್ಕಂತ ಹೋದ್ನಪ್ಪ ಒಂದ್ ಗೋಡನ್ ತುಂಬಿಸ್ಬೇಕಾಕತಿ.
ಆ ಅದೇನ್ಲೇ ಗೋಡನ್ ರೇಷನ್?
ಅಯ್ಯೋ, ಈಗ ಅನ್ಲಲ್ಲ ನೀನ ಜನ್ರೇಷನ್ ಅಂತಂದು.
ಅಲ್ಲಿ ಲೇತಮ್ಮ, ನಿನ್ ಪ್ರಕಾರ ಜನ್ರೇಷನ್ ಅಂದ್ರೆ ಏನಂತ ಅರ್ಥ ಅದ?
ಆ ಹಾ ನಿನ್ಗೆ ಅಷ್ಟು ತಿಳಿದಲ್ಲ ನಾ ಯಜಮಾನ್ ಮನುಷ್ಯ ಆಗಿ. ನಮ್ಮೂರ್ ಸೊಸೈಟಿ ರೇಷನ್ ಕೊಡ್ತಾರಲ್ಲ, ಅದಲ್ಲ ಜನ್ರೇಷನ್.
ಅಯ್ಯೋ ನನ್ನ ಬಾರ,
ಹಾ ಮತ್ತೇನ?
ಅದಲ್ಲ ಲೇ ಹುಡುಗ, ಜನ್ರೇಷನ್ ಬೇರೆ, ಜನರೇಷನ್ ಬೇರೆ, ಜನ್ರೇಷನ್ ಬೇರೆ.
ಹಾ ಹಾ
ನಾವೇನ ಮುಂದೆ ಪೀಳಿಗೆಗೆ ಏನ್ ಮಾಡಿಟ್ಟು ಹೋಕ್ಕೀವಲ್ಲ ಅದು ಜನ್ರೇಷನ್.
ಹಾ
ಯಾಕಮ್ಮ ಆಗ್ಲಿಂದ ನೋಡಕಂತಿ, ಆ ಕಡೆ ನೋಡಕಂತಿ, ಈ ಕಡೆ ನೋಡಕ, ಯಾರಿಗೆ ಕಾಯ್ಕಂತಿ?
ಏನಿಲ್ಲ ತಮ್ಮ, ಮುಂಜಾನೆ ಹೊಲ್ದಾಗ TC repair ಮಾಡ್ಸಿದ್ನಾ, ಅವನು ಕರೆಂಟ್ ಹೋಯ್ತಪ್ಪ ಅವಾಗ. ತಿರುಗಿ TC repair ಎಲ್ಲ ಮುಗೀತಾ, TC repair ಮಾಡಿದಾಗ KBಗೆ ಫೋನ್ ಹಚ್ಚಿದ್ನಪ್ಪ, ಸರ್ ಕರೆಂಟ್ ಯಾವಾಗ ಬರ್ತೀರಿ ಅಂತಂದೆ. ಏ ಈಗ ಆಲ್ರೆಡಿ ಬಂತ್ ನೋಡಪ್ಪ ಅಂತ ಹೇಳಿದ್ರು. ಅದನ್ನ ನೋಡಕ್ ಕುಂತೀನಿ, ಯಾವ ದಾರಿ ಬರ್ತೈತ ಅಂತಂದ. ಬಂದ್ರೆ ಸ್ವಲ್ಪ ಫೋನ್ ಮಾಡ್ತೇನೆ, ಇಲ್ಲೇ ಹೋಗಿ ಬರ್ತೀನಿ.
ಒಲವೆಂಬ ರಥದಲ್ಲಿ ನನಸೆಲ್ಲ ಸೊಗಸಾಗಿ.
ಲೇ ಏನಾತ್ಲೇ ಏನಾತ್? ಜೋರ್
ಅಣ್ಣ, ನಮ್ಮ ಹುಡುಗ ಸುಮ್ಮನೆ ಅಣ್ಣ.
ನಡಿ ಬಸ್ ಹುಡುಗಿ, ಕೆಲ್ಸಕ್ಕೆ ಬರ್ಬೇಡ ನಾಳಿದ್ದ. ನೀನಾಗೆ ಬರಂಗಿದ್ರ ಹುಡುಗಿನೂ ಕರ್ಕೊಂಬ ಕೆಲ್ಸಕ್ಕೆ. ಯಾಕಣ್ಣ ಯಾಕೆ ಡಲ್ ಹಂಗಂತಿ? ಏನಲ್ಲಲೇ, ಆತಂದೇನೋ ಲವ್ ಫೇಲ್ಯೂರ್ ಆಯ್ತು ಅಂತಂದೇಳಿ ಜ್ಯೂಸ್ನಾಗ ಹೊಲ್ಕೊಡಿ ಎಣ್ಣೆ ಮಿಕ್ಸ್ ಮಾಡ್ಕೊಂಡು ಕುಡ್ದು ಕೈ ಹಿಡ್ಕೊಂಡ್ ಕುಂದಿದ್ದ. ನಾನು ಅದು ಯಾವ್ದು ಕೇಳಾರ್ದಂಗೆ ಬಂದು ನಾನು ಕುಡ್ದ್ಬಿಟ್ಟೆ. ಕುಡ್ದು ಕೈ ಹಿಡ್ಕೊಂಡು ನಿಂತೀನಿ, ಅದೇ ಟೈಮ್ಗೆ ನೀನು ಬಂದು ಕಸ್ಕೊಂಡ್ ಕುಡ್ದ್ಬಿಟ್ಟೆ ಅಲ್ಲಿ. ಹೇಗಟ್ರಿ ನೀರು ಕೊಳ್ಳೆ ನೀರು. ಏ ಸುಮ್ಮನೆ ಭಾರಿ ಸುಸ್ತಾಗ್ಬಿಟ್ಟು ಸುಮ್ಮನೆ.
ತಡಿ ಅಣ್ಣ, ಕುಡಿಬೇಡ.
ಈಗ ಸಮಾಧಾನ ಆತ್ ನೋಡ್ಲೆ.
ಅಣ್ಣ ಕುಡಿದ್ಬಿಟ್ಟೆ ಕುಡಿದ್ಬಿಟ್ಟೆ.
ಅಲ್ಲೇ ಗಿಡ್ಡ, ತಡಿ ತಡಿ ಅಂದಲ್ಲ, ಏನ್ ಹೇಳ ಕುಡ್ದಿನಲ್ಲ.
ಅಣ್ಣ ಯಾಕೆ ಕುಡಿಯಕ್ ಹೋಗಿದ್ದೆ ಅಣ್ಣ?
ಯಾಕೆ ಹೇಳಲೇ, ಏನಾತ?
ಅಣ್ಣ ಯಾಕೆ ಕುಡಿಯಕ್ ಹೋಗಿದ್ವು ಅಣ್ಣ? ನಮ್ಮ ಅಜ್ಜನ ಯೂರಿನ ಟೆಸ್ಟಿಗಂತ ತಗೊಂಡ್ ಹೊಂಟಿದ್ನು ಅಣ್ಣ, ನೀ ನೀರ್ ಮಾಡಿ ಕುಡಿದ್ಬಿಟ್ಟೆ ಅಲ್ವ ಅಣ್ಣ?
ಏನ ನಿಮ್ಮ ಅಜ್ಜನ ಇವ್ರನ್ನ ಟೆಸ್ಟಿಗೆ ತಗೊಂಡಿದ್ದೆ?
ಮಾವ.
ಹಾ.
ಮಾವ, ಮನುಷ್ಯನ ದೇಹದಾಗ 75% ನೀರ್ ಇರ್ತೈತಂತೆ, ಹೌದಾ?
ಹೌದ್ ಹೇಳಿ, ಪ್ರತಿಯೊಂದು ಮನುಷ್ಯ ದೇಹದಾಗ 75% ನೀರ್ ಇದ್ದೇ ಇರ್ತೈತಿ. ಯಾಕಪ್ಪ?
ಮತ್ತೆ 75% ನೀರ್ ಇದ್ನಪ್ಪ ಅಂದ್ರ ಇದಕ್ಕೆ ಯಾಕೆ ನೀರ್ ಮಿಕ್ಸ್ ಮಾಡ್ಕೊಂಡ್ ಕುಡಿಬೇಕು? ಹಂಗ ಕುಡಿದ್ರೆ ಆಗಲ್ಲ? ಲೇ, ನೀವು ಸೋಂಬೇರಿಗಳು ಅಂತ ಗೊತ್ತಲ್ಲ ನಮ್ಮ ಓಣ್ಯಾಗ. ನಿಮ್ಕಿನ ಅತಿ ಸೋಂಬೇರಿ ಯಾರಾದ್ರೂ ಕೈ ಎತ್ರಿ, 100 ರೂಪಾಯಿ ಕೊಡ್ತನ. ಲೇ, ಅವರೆಲ್ಲ ಕೈ ಎತ್ತಾರ, ನೀನ್ ಯಾಕೆ ಎತ್ತಿಲ್ಲ ಗಿಡ್ಡ?
ಅಣ್ಣ, ನನಗೆ ಕೈ ಎತ್ತಕ ಬ್ಯಾಸರ ಆಕೈತಿ ಹೋಗೋಣ. ರಾತ್ರಿ ಮಕ್ಕಂದಿರ್ತನಲ್ಲ, ಹುಚ್ಚು ಒಯ್ಯಕ್ ಹೋಗಕ್ಕಾರ ಬ್ಯಾಸರ ಆಕೈತಲ್ಲ, ಹಾಸಿಗೆಗೆ ಒಯ್ಕೊಂಬಿಡ್ತ ನೋಡ.